ಸ್ಕೂಲ್ ಟಿಫನ್ ಬಾಕ್ಸ್ಗೆ ದಿಢೀರಾಗಿ ಮಾಡುವಂಥ ಒಂದು ರೆಸಿಪಿ, ಹಾಗೆ ಅಷ್ಟೇ ಹೆಲ್ದಿಯಾಗಿರಬೇಕು, ರುಚಿಯಾಗಿರಬೇಕು ಅಂತ ಅಂದ್ಕೊಂಡಿದ್ರೆ ಈ ರೆಸಿಪಿ ನೀವು ಟ್ರೈ ಮಾಡಿ. ಇದು ಪನ್ನೀರ್ ಪಾಸ್ತಾ. ಮಕ್ಕಳು ಹುಡುಕಿದ್ರು ಕೂಡ ಇದರಲ್ಲಿ ಪನ್ನೀರ್ ಎಲ್ಲಿದೆ ಅಂತ ಸಿಗಲ್ಲ. ಆ ರೀತಿ ಒಂದು ರುಚಿಯಾಗಿರುವಂಥ ಹೆಲ್ದಿಯಾಗಿರುವಂಥ ರೆಸಿಪಿ ನೋಡ್ಕೊಂಬರೋಣ. ಹಾಯ್ ಡಿಯರ್ಸ್, welcome to ಅಮ್ಮನ ಅಡುಗೆ. ಇವತ್ತಿನ ಲಂಚ್ ಬಾಕ್ಸ್ಗೆ ಮಾಡ್ತಿರೋಂಥ ಈ ಪನ್ನೀರ್ ಪಾಸ್ತಾ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಪಾಸ್ತಾ ಅಂದ್ರೆ ತುಂಬ ಇಷ್ಟಪಡುವಂಥ ಮಕ್ಕಳಿಗೆ ಹೆಲ್ದಿಯಾಗಿ ನಾವು ಹೇಗೆ ಮಾಡ್ಕೊಡ್ಬೋದು ಅಂತ ನೋಡ್ಕೊಂಬರೋಣ. ಮೊದಲದಾಗಿ ಪಾಸ್ತಾ ಬೇಯಿಸ್ಕೋಬೇಕು. ನಾಲ್ಕು ಗ್ಲಾಸಷ್ಟು ನೀರು ಬಿಸಿಗೆ ಇಟ್ಕೊಂಡು ಅದರಲ್ಲಿ ಒಂದು ಕಾಲು ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದು ಚೆನ್ನಾಗಿ ಕುದಿ ಬರೋವರೆಗೂ ಬಿಟ್ಟು ಬಿಡಬೇಕು. ಇದಕ್ಕೆ ನಾನಿವತ್ತು ಉಪಯೋಗಿಸ್ತಿರೋದು ವೀಟ್ ಪಾಸ್ತಾ ಅಥವಾ ಇದನ್ನು ಪೆನ್ನೆ ಪಾಸ್ತಾ ಅಂತ ಕೂಡ ಕರೀತಾರೆ. ಪೆನ್ನೆ ಪಾಸ್ತಾದಲ್ಲಿ ದೊಡ್ಡ ಸೈಜಲ್ಲೂ ಕೂಡ ಸಿಗುತ್ತೆ. ನಾನಿಲ್ಲಿ ಮಿನಿ ಪಾಸ್ತಾ ಉಪಯೋಗಿಸ್ಕೊಂಡಿದ್ದೀನಿ. ಮಕ್ಕಳ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡೋಕ್ಕೂ ಈಸಿ ಆಗುತ್ತೆ, ಅವ್ರಿಗೆ ತಿನ್ನೋದಕ್ಕೂ ಈಸಿ ಆಗುತ್ತೆ. ಸೊ ಸುಮಾರು ಒಂದು ಕಪ್ಪಷ್ಟು ಪಾಸ್ತಾ ನಾನಿಲ್ಲಿ ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ನೀರು ಕುದಿ ಬಂದ ನಂತರ ಪಾಸ್ತಾ ಹಾಕಿ ಮಿಕ್ಸ್ ಮಾಡಿ ಬಿಟ್ಬಿಡೋಣ. ಸುಮಾರು ಇದು ಬೇಯೋದಕ್ಕೆ ಆರಿಂದ ಏಳು ನಿಮಿಷ ಸಮಯ ಹಿಡಿಯುತ್ತೆ. ನೋಡಿ, ಈ ರೀತಿ ಬೆಂದಿದ್ದಾಗಿದೆ. ಇದನ್ನು ಸಪ್ರೇಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ನಾನಿಲ್ಲಿ ಪಾಸ್ತಾ ಉಪಯೋಗಿಸಿರೋ ಹತ್ರ ನೀವು ಮ್ಯಾಕ್ರೋನಿ ಉಪಯೋಗಿಸ್ಕೊಂಡು ಸೇಮ್ ರೆಸಿಪಿ ಟ್ರೈ ಮಾಡ್ಬೋದು. ಪಾಸ್ತಾ ಬೇಯಿಸಿರೋ ನೀರನ್ನು ಕೂಡ ವೇಸ್ಟ್ ಮಾಡದೆ ಸೈಡಲ್ಲಿ ಇಟ್ಕೊಂಡಿರೋಣ. ನಾವು ಆಮೇಲೆ ರೆಸಿಪಿ ಮಾಡುವಂಥ ಟೈಮಲ್ಲಿ ಬೇಕಂದಾಗ ನೀವು ಇದೇ ನೀರನ್ನು ಉಪಯೋಗಿಸ್ಕೋಬೋದು. ಅದೇ ಬಾಣಲೆ ಬಿಸಿಗಿಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿ, ಎರಡು ಟೊಮೆಟೊ, ಒಂದು ಈರುಳ್ಳಿ ಈ ರೀತಿ ರಫಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಳ್ಳೋಣ. ಇದು ಹುರ್ಕೊಂಡಾದ ನಂತರ ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇದು ಗ್ರೈಂಡ್ ಮಾಡುವಂಥ ಟೈಮಲ್ಲೇ ಇನ್ನು ಸ್ವಲ್ಪ ಉಪ್ಪು ಇದಕ್ಕೆ ಹಾಕಿದ್ದೀನಿ. ಪಾಸ್ತಾಗೂ ಹಾಕಿರ್ತೀವಿ. ಇನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಖಾರಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕಿ ಇದಕ್ಕೆ ನಾವೀಗ ಪನ್ನೀರ್ ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಪ್ರೋಟೀನ್ ಕೂಡ ಹೆಚ್ಚಾಗಿರುತ್ತೆ, ಮಕ್ಕಳಿಗೆ ಗೊತ್ತೇ ಆಗಲ್ಲ ಪನ್ನೀರ್ ಹಾಕಿದ್ದೀವಿ ಅಂತ. ಹಾಗೆ ಪಾಸ್ತಾ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ. ಇದಕ್ಕೆ ಗ್ರೈಂಡ್ ಮಾಡೋದಕ್ಕೆ ನೀರು ಬದಲಾಗಿ ಪಾಸ್ತಾ ಬೇಯಿಸಿರೋಂಥ ನೀರನ್ನೇ ಹಾಕಿ ರುಬ್ಕೊಂಡಿದ್ದೀನಿ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಮತ್ತು ಬಾಂಡಿನಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ರುಬ್ಬಿರೋಂಥ ಈ ಗ್ರೇವಿ ಹಾಕಿ ಕುದಿಯೋಂಥ ಟೈಮಲ್ಲೇ ಪಿಜ್ಜಾ ಪಾಸ್ತಾ ಸೀಸನಿಂಗ್ ಅಂತ ಸಿಗುತ್ತೆ. ಇದು ಫ್ಲೇವರ್ ಕೊಡುತ್ತೆ. ಸೊ ಈ ಸೀಸನಿಂಗ್ ಹಾಕೋದ್ರಿಂದ ಪಾಸ್ತಾದು ಒಳ್ಳೆ ರುಚಿನೂ ಇರುತ್ತೆ. ಇದರಲ್ಲಿ ಎಲ್ಲ ರೀತಿಯ ಹರ್ಬ್ಸ್ ಇರೋದ್ರಿಂದ ಒಳ್ಳೆ ಘಮ ಘಮ ಅಂತಿರುತ್ತೆ. ಪಿಜ್ಜಾ ಪಾಸ್ತಾ ಸೀಸನಿಂಗ್ ಅಂತ ನೀವು ಅಂಗಡಿನಲ್ಲಿ ಕೇಳಿದ್ರೂ ಸಿಗುತ್ತೆ ಅಥವಾ ಆನ್ಲೈನಲ್ಲಿ ಕೂಡ ತೊಗೋಬೋದು. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸೀಸನಿಂಗ್ ಹಾಕಿ ಒನ್ ಟೇಬಲ್ ಸ್ಪೂನಷ್ಟು ಟೊಮೆಟೊ ಕೆಚಪ್ ಹಾಕಿದ್ದೀನಿ. ಲೈಟಾಗಿ ಅದೊಂದು ಸ್ವೀಟ್ನೆಸ್ ಕೊಡುತ್ತೆ. ಆನಂತರ ಬೇಯಿಸಿಟ್ಕೊಂಡಿರುವಂಥ ಪಾಸ್ತಾ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಾಗಲೇ ನಾವು ಮಸಾಲೆ ಕೂಡ ಹುರ್ಕೊಂಡಿದ್ದೀವಿ, ಹಾಗೆ ಪಾಸ್ತಾನು ಬೇಯಿಸ್ಕೊಂಡಿರ್ತೀವಿ. ಇದೆರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಬೇಯಿಸೋವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದೇ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ತುಂಬ ಜಾಸ್ತಿ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಸೊ ಪನ್ನೀರ್ ಇದರಲ್ಲಿ ಗ್ರೈಂಡ್ ಮಾಡಿ ಹಾಕಿರೋದ್ರಿಂದ ಕ್ರೀಮಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಒಂದು ಕುದಿ ಬಂದ ನಂತರ ಮೇಲ್ಗಡೆ ಲೈಟ್ ಆಗೋದು ಎಣ್ಣೆ ತೇಲ್ ಬರ್ತಿದೆ ಅಂದರೆ ಇದಾಗಿದೆ. ಸ್ಟವ್ ಆಫ್ ಮಾಡಿ ಇದನ್ನು ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕೊಡ್ಬೋದು. ಇದಕ್ಕೆ ಚೀಸ್ ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಪನ್ನೀರ್ ಗ್ರೈಂಡ್ ಮಾಡಿರೋದ್ರಿಂದನೇ ಅದೇ ಒಂದು ಕ್ರೀಮಿ ಟೆಕ್ಸ್ಚರ್ ಇರುತ್ತೆ, ಚೀಸ್ ಹಾಕುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವೇನಾದ್ರು ಚೀಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಇಟ್ಟ ನಂತರ ಚೀಸ್ ಮೇಲಿಂದ ಹಾಕ್ಕೋಬೋದು. ನಾನಿಲ್ಲಿ ಚೀಸ್ ಸ್ಲೈಸ್ ಹಾಕಿದ್ದೀನಿ. ಒಂದು ಸ್ಲೈಸ್ ಇಟ್ಟು ಅದರ ಮೇಲ್ಗಡೆ ಸ್ವಲ್ಪ ಸೀಸನಿಂಗ್ ಹಾಕಿ ಒಂದೇ ಒಂದು ನಿಮಿಷ ಮುಚ್ಚಿಟ್ಬೇಡ. ಆ ಬಿಸಿಗೆನೆ ಚೀಸೆಲ್ಲ ಮೆಲ್ಟ್ ಆಗಿರುತ್ತೆ. ನಂತರ ನಾವು ಇದನ್ನು ಬಿಸಿ ಬಿಸಿಯಾಗಿರುವಾಗಲೇ ಡಬ್ಬಿಗೆ ಪ್ಯಾಕ್ ಮಾಡಿಕೊಡ್ಬೋದು. ಆಗಷ್ಟೇ ತಿನ್ನೋದಕ್ಕೂ ಇನ್ನೂ ರುಚಿಯಾಗಿರುತ್ತೆ. ಸೊ ಈ ಥರದ ಒಂದು ಹೆಲ್ದಿ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಡಬ್ಬಿ ಖಾಲಿ ಮಾಡ್ಕೊಂಡು ಬರೋದಂತೂ ಗ್ಯಾರಂಟಿ. ಸೊ ಇದೇ ರೀತಿ ಹೆಲ್ದಿ ರೆಸಿಪಿ ನೀವು ನೋಡಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ರೆಸಿಪಿನ ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.